ರೋಡೆ ತಗೋಣ.
ನಿಧಾನ ಹೋಯ್ತೀನಿ. ನಿನ್ನ ಫೋನ್ ತೆಗಿ.
ನನ್ನ ಫೋನು ಜೇಬಲ್ ಐತೆ.
ತೆಗಿ ಹೇಳ್ತೀನಿ. ನೆಟ್ ಅಲ್ಲ, ನನ್ನ ಕನೆಕ್ಟ್ ಆಗೈತೆ ಅಲ್ವಾ?
ಹಾ.
ಅದರಲ್ಲಿ ಯೂಟ್ಯೂಬ್ ಚಾನಲ್ ಆನ್ ಮಾಡು.
ಲೈವ್ ಬತ್ತೈತೆ.
ಅದು ಆನ್ ಮಾಡು.
ಹಾ, ನನ್ನ ಫೋನೇ ಕರೆಕ್ಟ್ ಆಗಿ ಇದೆ, ಬರ್ಕೈತೆ ಇಲ್ಲಿ.
ಮಾಡ್ದಾ?
ಮಾಡ್ದೆ. ಹಾ, ಬತ್ತೈತೆ.
ಆನ್ ಮಾಡಿ ಇಟ್ಕೋ ಅಂತ ಅಷ್ಟೇ, ಏನಲ್ಲ ಕೊಡಿಲಿ ಬೇಕಾದ್ರೆ ಇಟ್ಕೋತೀನಿ ಮುಂದಕ್ಕೆ.
ನೋಡಿ, ನಾವೇನು ತೋರಿಸಿದ್ರೆ ಬರ್ತದೆ.
ಹಾಂ, ಮುಂದೆ ನೀಟಾಗಿ ಇಟ್ಕೋ ಕರೆಕ್ಟಾಗಿ.
8722. ಏನಣ್ಣ ನಿನಗೆ ಹಂಗ ಹೋಗ್ ಹಿಂಗ್ ಬಂದ್ ಹಿಂಗ್.
ರೋಡ್ ಸೆಂಟರ್ ಕರೆಕ್ಟಾಗಿ ಇಟ್ಕೋ. ಕೈ ಮ್ಯಾಕ್ ಎತ್ಕೋ.
ಮೀನ್ ಅಂಗಡಿ ತೋರ್ಸ.
ತೋರ್ಸು, ಎಲ್ಲಾನು ತೋರ್ಸ್ಲಾ? ನಿನ್ಗೆ ಏನ್ ತೋರ್ಸ್ಬೇಕು ಅನ್ಕೊಳ್ಳಿ, ಎಲ್ಲ ತೋರ್ಸು. ಬಾರ್ನು ತೋರ್ಸು, ಪೆಟ್ರೋಲ್ ಬಂಕು ತೋರ್ಸು.
ಬಾರಿದ್ರೆ ಜನ ಆಕರ್ಷಣೆ ನೋಡೋದು.
ಹ್ಮ್. ಅಲ್ಲಿ ಬಂದಿದ್ಯಾ? ವಾಯ್ಸು ಎಷ್ಟೋ ಸೆಕೆಂಡ್ ಇಲ್ಲಿ ಬರ್ತದೆ ಅಲ್ವಾ?
ಹ್ಮ್. ಓಕೆ.
ಹಿಂಗ್ ಹೋಗೋದ?
ನಂಗೆ ಅಣ್ಣ.
ಸೂರ್ಯನ್ ತೋರ್ಸು, ಸೂರ್ಯನ.
ಮೂರು ಜನ ಅವ್ರೆ. 10 ಜನ ಬಂದ್ಬಿಟ್ರೆ 15ರಲ್ಲಿ 3 ಜನಕ್ಕೆ ವ್ಯವಸ್ಥೆ ಆಯ್ತದೆ ಕಣ. ಕ್ರಿಶ್ಚಿಯನ್ಸ್ ಧಾರ್ಮಿಕ ಭವನ ಅಂತ ತಗೊಂಡವ್ರಲ್ಲಿ ಇಲ್ಲಿ ಅದು ಇಲ್ಲ, ಲಕ್ಷ್ಮೀ ನರಸಿಂಹ ಅಂತ ಐತೆ.
ಹ್ಮ್. ಬೊಮ್ಮ ಸುಡಕ್ ಒಳ್ಳೆ ಅಕ್ಕಿ ಗಿಡ ಕಾಣ್ಬೋದು. ಆರ್ ಜನ ಲೈವ್ ಬಂದವ್ರ ಕಣ.
ಹಂಗೆ ಇಟ್ಕೋ ಲೈವ್, ನಾವು ಮಾತಾಡೋದೆಲ್ಲ ಲೈವ್ ಅಲ್ಲಿ ಬೇಕಾದ್ರೆ. ಯಾವಾಗಣ? ಈಗ ಅದು ನನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತಲ್ಲ, ಅದನ್ನ ಒಂದ್ಸಲ ಚೆಕ್ ಮಾಡಿಸ್ಕೊಂಡು ಹೋಗೋಣ ಅಂತ ನಮ್ಗೆ ಗೊತ್ತಿರೋ ಹುಡುಗ ಅವನೊಬ್ಬ.
31ಕ್ಕೆ ವಿರಾಟ್ ಹಿಂದೂ ಸಮಾವೇಶ ಗ್ರ್ಯಾಂಡಾಗಿ 3000 ಜನ ಕೂಟನೂ ಶೋಭಾಯಾತ್ರೆ.
ಹಾಂ, ಗೊತ್ತಲ್ಲ. ಹಾಂ
ಮತ್ತು 30ಕ್ಕೆ ಬೈಕ್ ರ್ಯಾಲಿ. ನೀವು ಕೇಳಾಪುರಕ್ಕೂ ಬರ್ತೀವಿ ಇಲ್ಲಿಂದ.
ಹಾಂ ಹಾಂ ಹಾಂ
ನೀವು ನಮ್ಮ ಜೊತೆಗೆ ಬಂದ್ಬಿಡಿ. ಇಲ್ಲಿಂದ ಎಷ್ಟು ಬೇಕಾಗುತ್ತೆ ಒಂದು ಕೇಸರಿ ಇದು ಕೇಸರಿ ಶಾಲು ಟೋಟಲ್ ನಮ್ಮ ಹೋಬ್ಳಿ ಒಂದು ರೌಂಡ್ ಬರೋದು.
ಹಾಂ ಹಾಂ, ಬರೋಣ.
ಅದಕ್ಕೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ.
ಹಾಂ ಹಾಂ, ಆಯಿತು, ಬರೋಣ.
ಹಾಂ, ಏನು ಸಮಾಚಾರ?
ಆಯ್ತಣ್ಣ. ಏನಿಲ್ಲ, ಅದೇ ನಿಮ್ಮ ಅಂಗಡಿ ತಗ ಬರೋಣ ಅಂತ ಮಧ್ಯಾಹ್ನ ಅರ್ಕಲ್ಗೋಗಿ ಹೋಗಿ ನೋಡಿದೆ.
ನಾನು ಇವತ್ತು ಪಿರಿಯಾಪಟ್ಟಣ ಹೋಗಿದ್ದೆ ಕಾರ್ಯಕ್ರಮ ಇತ್ತು. ಪಿರಿಯಾಪಟ್ಟಣ ಹೋಗಿ 12 ಹೋಗಿ, ಅಯ್ಯೋ ನೋಡಿ ಬತ್ತಿದಂಗೆ 1 ಗಂಟೆ ಎದ್ದಿದ್ದು 4 ಗಂಟೆ ಬೆಳಗಿಂದ ಇವ್ರು ಫೋನ್ ಮಾಡಿದ್ರು ಪಾಪ.
ಹಾಂ ಹಾಂ ಹ್ಞೂ,
ಏನೋ ಕಾರ್ಯಕ್ರಮ ಮಾಡ್ತಾರೆ.
ಆಯಿತು, ಸಿಗೋಣ. ಕಾಫಿ ಅಣ್ಣ.
ದೇವಸ್ಥಾನ ಶೂಟ್ ಮಾಡೋಣ.
ಎಷ್ಟು ಜನ ನೋಡ್ತಾರಲ್ಲ?
ಹಾ, ಏನ ನಾಲ್ಕು
ಎಷ್ಟು ಎಷ್ಟು ಜನ ನೋಡ್ತಾರ? ಇನ್ನು ಹೆಂಗ್ ಹೋಗ್ಬಿಟ್ಟಿದ್ದು ನಾವು ಬಿಡ್ಸಬಿಡೋದು.
ಕಲೆ ಕಲೆ.
ಇಲ್ಲಿ ಹಿಡ್ಕೋ ದೇವಸ್ಥಾನ ಕಡೆಗೆ ನಿಧಾನಕ್ಕೂ.
ಹ್ಮ್.
ಇವ್ರು ದೇವಸ್ಥಾನ ಒಳಗೆ ಆಟ ಆಡಕ್ ಮಾಡ್ಕೊಂಡಾರ ಐಕ್ಳು. ಈ ಕಡೆ ಈ ಕಡೆ ಈ ಕಡೆ
ದೇವಸ್ಥಾನ ಶೂಟ್ ಮಾಡೋಣ.
ಹೇಳೋ ನಿನ್ ಬೇಕಾದ್ರೆ ಇದು
ಏನಂತ?
ಶ್ರೀ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿಯವರ ದೇವಸ್ಥಾನ.
ದೇವಸ್ಥಾನಕ್ಕೆ ನಾವೀಗ ಬಂದಿದ್ದೀವಿ.
ಹಾ, ಆಮೇಲೆ ಈ ಕಡೆ
ಅಯ್ಯಪ್ಪ, ನಾಗರಾಜ್.
ಈ ರಾಮನಾಥಪುರ ದೇವಸ್ಥಾನ ಹಾಗೂ ಇಲ್ಲಿ ನೋಡಿ, ಈ ಕಡೆ ತೋರಿಸಿ. ನಾವು ಇವಾಗ ನವಗ್ರಹ ದೇವಸ್ಥಾನಗಳನ್ನು ನೋಡುತ್ತಿದ್ದೇವೆ.
ನವಗ್ರಹ ದೇವಸ್ಥಾನದ ಬಳಿ ಇದ್ದೇವೆ.
ಕಾವೇರಿ ಹೊಳೆ ತೀರದಲ್ಲಿ.
ಇಲ್ಲಿ ಹೊಳೆ ಇದೆ ನೋಡಿ, ರಾಮನಾಥಪುರ ಹೊಳೆ. ಯಾರ್ಯಾರು ನೋಡಿಲ್ಲ ಅವರೆಲ್ಲ ದಯವಿಟ್ಟು
ಜೂಮ್ ಮಾಡ್ಬೋದು, ಮಾಡೋ ಈ ಕಡೆ.
ಮಾಡ್ತಾ ಇದೀನಿ. ತೋಟ ಇದೆ ಆ ಕಡೆ, ಅಡಿಕೆ ತೋಟ ಅದು. ಇದು ಹೊಳೆ.
ಈ ಕಡೆ ನೋಡಿ, ಈ ಕಡೆ ಈಗ.
ಈಗ ದೇವಸ್ಥಾನ ಇದೆ ಇಲ್ಲೊಂದು.
ಸ್ವಾಮಿ ದೇವಸ್ಥಾನ.
ದೇವಸ್ಥಾನವನ್ನು ದೃಶ್ಯಗಳಲ್ಲಿ ಕಣ್ಣು ತುಂಬಿಸಿಕೊಳ್ಳಿ. ಬರಕಾಗ್ದೇ ಇರೋದು. ಮತ್ತೆ ಇಲ್ಲೊಂದು ದೇವಸ್ಥಾನ ಇದೆ ನೋಡಿ. ಹಸುಗಳಿದೆ. ಆದರೆ ಊಟ ತಂದಾಕಿ, ಮೇವು ತಂದಾಕಿ, ಕಾಯಿ ನೋಡಿ ವೇಸ್ಟ್ ಆಗಿದೆ.
ಬೇಸಿಗೆ ಸ್ಟಾರ್ಟ್ ಆಗ್ತಿದೆ, ಹುಲ್ಲಿನ ಅಭಾವ ಇದೆ.
ಅಭಾವ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕರು. ನೋಡಿ, ಪುಡಿ ಕಡಲೆ ಅಂಗಡಿ ಇದೆ.
ಕಡಲೆ.
ಇಲ್ಲಿ ನೋಡಿ, ಕಾರ್ಗಳಿವೆ. ಇಲ್ಲಿ ದೇವಸ್ಥಾನ ಇದೆ. ಇದೇ ನೋಡಿ ವರ್ಲ್ಡ್ ಫೇಮಸ್ ದೇವಸ್ಥಾನ ರಾಮನಾಥಪುರ. ದೇವರ ದರ್ಶನವನ್ನು ಕೂಡ ಪಡ್ಕೊಂಡು
ಫ್ರಂಟ್ ಫ್ರಂಟ್ ತೋರಿಸಿದೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ.
ಸುಬ್ರಹ್ಮಣ್ಯ ದೇವಸ್ಥಾನ ತೇರಿದ್ದು ನೋಡ್ಕೊಳ್ಳಿ. ಈ ದೇವಸ್ಥಾನ ತುಂಬಾ ಪವರ್ಫುಲ್ಲು. ಯಾರ್ಯಾರು ಬರೋಕ್ಕಾಗಲ್ಲ ಅವರೆಲ್ಲ ಕಣ್ಣು ತುಂಬ್ಕೊಳ್ಳಿ ನಿಮ್ಮ ಕಣ್ಣಿಂದ. ದೇವ್ರ ದರ್ಶನ ಕೂಡ ಮಾಡ್ಸಿದೀವಿ.
ಇವರು
ಮತ್ತೆ ಬಂದಾಗ ಇಲ್ಲಿ ನೋಡಿ, ಇವ್ರ ಹತ್ರನೇ ಪುರಿ ಕಡಲೆಗಳು ತಗೊಳ್ಳಿ.
ಆಪೋಸಿಟ್ ಇದೆ.
ಆಪೋಸಿಟ್ ಇದೆ ನೋಡಿ. ಅನುಕೂಲ ಆಗಲಿ ಅಂತ ಇಲ್ಲೂ ಕೂಡ ಮಾಡಿಸಿದೀವಿ. ಸ್ಟೋರ್ಗಳು ಇಲ್ಲೇ ಇಡ್ಸಿದೀವಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದು ಮಾಡಿ. ಸದ್ಯಕ್ಕೆ ನಾವೀಗ
ಬ್ರಿಟಿಷ್ನವ್ರ ಕಾಲದಲ್ಲಿ ಕಟ್ಟಿದಂಥ ಸೇತುವೆಯನ್ನ ನೋಡಕ್ ಹೋಗ್ತಾ ಇದೀವಿ.
1900ರಲ್ಲಿ ಸ್ವಾತಂತ್ರ್ಯ ಬರೋ ಪೂರ್ವದಲ್ಲಿ ಕಟ್ಟಿದ ಬ್ರಿಡ್ಜನ್ನು ಈಗ ಕೆಲವೇ ಕ್ಷಣಗಳಲ್ಲಿ ನಿಮ್ಗೆ ತೋರಿಸ್ತಿದ್ದೇವೆ.
ನೋಡಿ ನೋಡಿ, ಇದೆ ನೋಡ್ಕೊಳ್ಳಿ.
ನೋಡಿ, ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಕಟ್ಟಿದ ಬ್ರಿಡ್ಜ್ ಆದ್ರೂ ಕೂಡ ಅಲ್ಲಾಡಿಲ್ಲ, ಹಾಗೆ ಇದೆ.
ಅಲ್ಲಾಡಿಲ್ಲ.
ಈ ಕಾಲದ ಕಟ್ಟಿದ ಬ್ರಿಡ್ಜ್ ಇನ್ನು 2 ವರ್ಷಕ್ಕೆ ಉಂಟೋಯ್ತೈತೆ. ಅದೇ ಆಗ್ಲೇ ಕಾಲದ ಕಟ್ಟಿದ, ಬ್ರಿಟಿಷರು ಕಟ್ಟಿದಂತ ಬ್ರಿಡ್ಜು ಇನ್ನೂ ಶಾಶ್ವತವಾಗಿದೆ.
ನಾವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದ ರಾಮೇಶ್ವರ ದೇವಸ್ಥಾನ ಕಡೆ
ಈಗ ಸುಬ್ರಹ್ಮಣ್ಯದಿಂದ ದೇವಸ್ಥಾನದ ಹತ್ರ ಪಾದ
ರಾಮೇಶ್ವರ ದೇವಸ್ಥಾನ ಕಡೆ ಹೊರಟಿದೀವಿ.
ರಾಮನಾಥಪುರ ದೇವಸ್ಥಾನ ವೆಂಕಟೇಶ್ವರ ಕಡೆಗೆ ಪಯಣವನ್ನ ಬೆಳೆಸಿದೀವಿ.
ಜಾತ್ರೆ ನಡೆಯೋದು ಇಲ್ಲೇನೆ.
ಜಾತ್ರೆ ನಡೆಯೋದಿಲ್ಲೇನೆ, ಜಾತ್ರೆ ಕೂಡ ಇದೇನೆ. ಎಲ್ಲ ಕಣ್ಣು ತುಂಬ್ಕೊಳ್ಳಿ.
ನೋಡಿ, ಈ ಕಡೆ ಮೀನಿನ ಹೊಂಡ ಇದು.
ಇದು ಮೀನು ಹೊಂಡ ನೋಡಿ, ಸರ್ಕಾರದಿದು.
ಹಾಳ ಬಿದ್ದಿದೆ.
ನೀವು ಕೂಡ ಯೋಜನೆಗಳನ್ನ ಫಲಾನುಭವಿಗಳು ಪಡಿಸ್ಕೊಳ್ಳಿ, ಅವಶ್ಯಕತೆ ಇದೆ ನಿಮ್ಗೂ. ಇಲ್ಲಿ ನೋಡಿ, ಹೂಗಳಿದೆ, ಫ್ಲವರ್ಗಳು ನೋಡಿ, ಪುಡಿ ಕಡ್ಲೆ ಇದೆ ನೋಡಿ. ಇದೆಲ್ಲ ಮೀನು ಹೊಂಡ ಸತ್ತೆ ಬೀಳ್ಕೊಂಡಿದೆ. ಸರ್ಕಾರ ಯಾವ ಮಟ್ಟಿಗೆ ದುರ್ಬಳಕೆ ಆಗ್ತಾ ಇದೆ. ನಿಧಾನ ಗೊತ್ತಾಯ್ತಾ?
ಎಷ್ಟೋ
ನೋಡಿ, ಇದು
ಭಾರತಿ.
ಸಭಾಂಗಣ. ಯಾವುದೇ ಫಂಕ್ಷನ್ ಆದ್ರೂ ಕೂಡ ಹಿಂದೂ ಧರ್ಮದ ಇಲ್ಲೇ ಕೂಡ ಮಾಡೋದು. ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇದ್ದೀರಿ.
ಇದು ರಾಮೇಶ್ವರ ದೇವಸ್ಥಾನ ಕೆಲಸ ನಡೀತಿದೆ
ಈ ರಾಮೇಶ್ವರ ದೇವಸ್ಥಾನ ಕಟ್ಟಲಿಕ್ಕೆ ಕೆಲಸ, ಜೀರ್ಣೋದ್ಧಾರ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಕ್ರೈನ್ ನಲ್ಲಿ ಕೆಲಸವನ್ನು ಮಾಡಿದ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ.
ನೋಡಿ. ಬಳೆ ತೋರಿಸ್ಕೊಳ್ಳಿ, ಬಳೆ ತೋರಿಸ್ಕೊಳ್ಳಿ.
ಈಗ ಎಲ್ಲ ತೋರಿಸ್ಕೊಳ್ಳಿ ಬನ್ನಿ. ಜಾತ್ರೆಯನ್ನು ನೋಡ್ಕೊಳ್ಳಿ, ಹಾಗೆ ದೇವಸ್ಥಾನ ಐತೆ, ಕ್ಯಾಪ್ಚರ್ ಮಾಡ್ಕೊಳ್ಳಿ.
ಕೈ ಮುಕ್ಕೊಳ್ಳಿ.
ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ನಾವಿದ್ದೇವೆ.
ಏನು ಮತ್ಸ್ಯ ಕಡೆ ಅಂತ ಹೇಳ್ತೀರಿ ರಾಮೇಶ್ವರ ಜಾತ್ರೆಯಲ್ಲಿ, ಆ ಮತ್ಸ್ಯ ಕಡೆಗೆ ಬಂದಿದೀವಿ ನಾವೀಗ.
ಈಗ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ಈಗ ಹೊಳೆ ಕಡೆ, ಮೀನದ ಕಡದ ಕಡೆ ನಮ್ಮ ಪಯಣವನ್ನ ಬೆಳೆಸ್ತಾ ಇದೀವಿ.
ನೀರು ತುಂಬಾ ಕಮ್ಮಿ ಆಗಿದೆ,
ನೀರು ಕಮ್ಮಿ ಆಗಿದೆ, ಮೀನುಗಳು ಇದಾವ ಇಲ್ವಾ ಅನ್ನೋದು ಡೌಟ್ ಆಗಿದೆ.
ನೋಡ್ಕೊಳ್ಳಿ.
ನೋಡ್ಕೊಳ್ಳಿ, ಜನ ಕೂಡ ಮೀನನ್ಗೆ ಹೂವನ್ನು ಊಟವನ್ನು ಎಸಿತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ.
ಆಪೋಸಿಟ್ ಕಡೆ ದೇವಸ್ಥಾನ ತೋರಿಸಿ.
ಅಲ್ಲೊಂದು ಹೊಳೆಯಿಂದ ಆಚೆ ದೇವಸ್ಥಾನ ನಿಮ್ಗೆ ಕಣ್ ಮುಂದೆ ಕಾಣಿಸ್ತಾ ಇದೆ. ಹಾಗೆ ನೋಡಿ, ಇದೆಲ್ಲ ನೋಡಿ ನಮ್ಮ
ಮೇಗಡೆ ಆ ಕಡೆ ರೈಟ್ ಲೆಫ್ಟ್ ಸೈಡ್ ಅಲ್ಲಿ ಒಂದು ಇಂಟು ಮಾರ್ಕ್ ಐತೆ ನೋಡು.
ರಾಂಗು ಸಾಕಾ?
ಹಾ, ಅದು ಹೊಡಿ. ಹ್ಞೂ, ತಡಿ ತಡಿ, ಎಲ್ಲೋಗೋಣ.
ಈಗ ದೇವಸ್ಥಾನವನ್ನು ಕಣ್ಣು ತುಂಬಿಕೊಳ್ಳಿ.
ಹ್ಞೂ,
ಇದು ಎಂಟ್ರೆನ್ಸ್ ನೋಡಿ. ಆಡಳಿತ ಇಲಾಖೆ ಎಷ್ಟು ದುರುಪಯೋಗ ಪಡಿಸ್ಕೊಂಡಿದೆ, ದೊಣ್ಣೆ ತಂದು ರೋಡ್ಗೆ ಹಾಕಿದೆ. ನೀವೇನಾದ್ರು ಸ್ವೀಟ್ ಅಂಗಡಿ ಬೇಕಾದ್ರೆ ಇಲ್ಲೇ ಬಂದು ತಿನ್ಕೊಳ್ಳಿ.
ಲಾಸ್ಟ್ ಇದು ಮಾಡಿ ಕಟ್ ಮಾಡೋದು. ಬಸವೇಶ್ವರ ಸರ್ಕಲ್ ಹೋದ್ಮೇಲೆ.
ನೋಡಿ, ಇವರು ನಮ್ಗೆ ತುಂಬಾ ಬೇಕಾದವರು, ಇವ್ರ ಹತ್ರನೂ ಬಂದು ತಗೊಳ್ಳಿ ಸ್ವೀಟ್. ಆಮೇಲೆ ನೋಡಿ, ಕನಕ ಭವನ ಇದು. ನೀವು ಏನಾದ್ರು ಉಳ್ಕೊಳ್ಳಕ್ಕೆ ಬಂದ್ರೆ ತಗೋ ಮಾಡ್ಕೊಳ್ಳಿ. ನೋಡಿ, ಜೋಳಕಡ್ಡಿ ಪುಡಿ ಇದೆ, ಸೈಲೇಜ್ ಮೇವಿದೆ, ನಿಮ್ಮ ಹಸುಗಳಿಗೆ ತಗೊಂಡೋಗಿ ಹಾಕಿ.
ಆಂಟಿ ಫೋನಲ್ಲಿ ಮಾತಾಡ್ತಿದ್ದೆ.
ಇಲ್ಲಿ ನೋಡಿ, ಇವರು ತಿಂಡಿಗಳನ್ನ ಮಾಡ್ತಿದ್ದಾರೆ, ರೆಡಿ ಮಾಡ್ತಿದ್ದಾರೆ.
ಅಂಕಲ್ಸು.
ಅದನ್ನ ದೃಶ್ಯಾವಳಿಗಳಲ್ಲಿ ನಾವು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಸ್ನೇಹ ಜೀವಿ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ. ಡಿ ರವಿಚಂದ್ರನ್ ಅವ್ರ ಫೋಟೋ ಇದೆ, ನೋಡ್ಕೊಳ್ಳಿ ದೃಶ್ಯಾವಳಿಗಳಲ್ಲಿ. ಈಗ ಇದು ಬಸವೇಶ್ವರ ಸರ್ಕಲ್ ಹತ್ರ ನಾವು ಪಯಣವನ್ನ ಮುಂದುವರಿಸ್ತಾ ಇದೀವಿ. ಇಲ್ಲೇ ನೋಡಿ, ಇದು ಹಳೆ ಕಾಲದ ದೇವರು.
ಈಗ ಸದ್ಯಕ್ಕೆ ಮೊಟಕುಗೊಳಿಸಿ ಮುಂದಿನ ವಿಡಿಯೋವರೆಗೂ ಕಾಯಿ.
ಅಡಿಗಳಿಸಿ ಮುಂದಿನ ವಿಡಿಯೋವರೆಗೂ ಕಾಯಿರಿ ದಯವಿಟ್ಟು. ನಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತಿರುವುದು. ದಯವಿಟ್ಟು ಸಾರ್ವಜನಿಕರು ಸಹಕರಿಸಬೇಕಾಗಿ.
ಈಗ ಇಂಟು ಮಾರ್ಕ್ ಕೊಡಿ.
ಇಂಟು ಮಂಕನ್ನ ಹೊಡಿತಾ ಇದೆ ಡಿಕ್.